ಡೈಲಿ ಇದನ್ನು ಪೂಜಿಸುವಾಗ ಈ ಬೀಜಾಕ್ಷರಿ ಮಂತ್ರವನ್ನು ಹೇಳಿ, ನೀವು ಅಫರ್ಮೇಷನನ್ನು ಹೇಳಿ ಇಪ್ಪತ್ತೊಂದು ದಿನದವರೆಗೂ ನಿಮಗೆ ಇಪ್ಪತ್ತೊಂದು ದಿನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. Hello hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu, ನಿಮ್ಮ ಜೊತೆ ನಾನು ನಂದಿನಿ. ಫ್ರೆಂಡ್ಸ್, ಇವತ್ತೊಂದು ನಾನು ಸೀಕ್ರೆಟ್ ರಿಚುವಲ್ ತಂದಿದ್ದೀನಿ. ಏನು ಅಂದರೆ, ನೀವು ನಿಮ್ಮ ಲೈಫಲ್ಲಿ ಈ ಸೀಕ್ರೆಟನ್ನು ಬಳಸಿ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸ್ಕೋಬೋದು. ಫ್ರೆಂಡ್ಸ್, ಇಪ್ಪತ್ತೊಂದು ದಿನಗಳ ಕಾಲ ನೀವು ಈ ಸೀಕ್ರೆಟ್ ರಹಸ್ಯವನ್ನು, ಈ ಸೀಕ್ರೆಟ್ ತಂತ್ರವನ್ನು ಫಾಲೋ ಮಾಡೋದ್ರಿಂದ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ರೀತಿಯ ಟಾಪಿಕ್ಕು ಇಂಟ್ರೆಸ್ಟ್ ಇದ್ದರೆ, ನಿಮಗೆ ಈ ರೀತಿಯ ಸ್ಪಿರಿಚುಯಾಲಿಟಿ, manifestation, ಈ ರೀತಿಯ ತಂತ್ರ ರಹಸ್ಯಗಳ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ಲೈಕನ್ ಒತ್ತಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನು ನಿಮ್ಮ ಫೋನ್ಗೆ ಬರುತ್ತೆ. ಗಾಯ್ಸ್, ಇವತ್ತು ನಾನು ಒಂದು ಸೀಕ್ರೆಟ್ ರಿಚುವಲ್ ಹೇಳ್ತಾ ಇದ್ದೀನಿ ಅನ್ನಲ್ಲ, ಈ ಸೀಕ್ರೆಟ್ ರಿಚುವಲ್ನ ನೀವು ಮಾಡಿದ್ರೆ, ನೀವು ಈ ತಂತ್ರವನ್ನು ಫಾಲೋ ಮಾಡಿದ್ರೆ ನಿಮ್ಮಲ್ಲಿ ಇನ್ಸ್ಟೆಂಟಾಗಿ ವೆಲ್ತ್, ಹಣ ಅಭಿವೃದ್ಧಿ ಆಗುತ್ತೆ, ಮನಿ ಇನ್ಕ್ರೀಸ್ ಆಗುತ್ತೆ, ವೆಲ್ತ್, ಆಸ್ತಿ, ಅಂತಸ್ತು, ಸಮೃದ್ಧಿ ಹೆಚ್ಚುತ್ತೆ. ಫ್ರೆಂಡ್ಸ್, ಏನಾದರೂ ಒಂದು ಸೂಚನೆ, ಸಿಮ್ಟಮ್ಸ್ ಅಂತಾರಲ್ಲ, ನೀವು ಈ ಇಪ್ಪತ್ತೊಂದು ದಿನ ಅದನ್ನು ಫಾಲೋ ಮಾಡಿದ್ರೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ಸರಿನಾ? ಎಷ್ಟೋ ಜನ ಆರ್ಥಿಕ ಸಮಸ್ಯೆ ಬಳಲ್ತಾ ಇರ್ತಾರೆ. ಅಯ್ಯೋ ಮೇಡಮ್, ಎಷ್ಟು ಕೆಲಸ ಮಾಡಲಿ, ನನ್ನ ಕೈಗೆ ದುಡ್ಡೇ ಹತ್ತಲ್ಲ ಅಂತಾರೆ ಕೆಲವರು. ಎಷ್ಟೋ ಜನ ಒದ್ದಾಡ್ತಾ ಇರ್ತಾರೆ ಕಣ್ರಿ, ಒದ್ದಾಡ್ತಿರ್ತಾರೆ. ಏನು ಅಂದರೆ, ಎಷ್ಟು ಕಷ್ಟಪಡ್ತೀವಿ. ಈಗ ದೊಡ್ಡ ದೊಡ್ಡ ಇಂಜಿನಿಯರ್ಗಳಾಗಲಿ, ಡಾಕ್ಟ್ರುಗಳಾಗಲಿ ಎಲ್ಲರೂ ಶ್ರೀಮಂತರು ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅವರು ಕಷ್ಟಪಟ್ಟು ಒಂದು ಕಡೆಯಿಂದ ಸಂಪಾದನೆ ಮಾಡಿದ ದುಡ್ಡು ಇನ್ನೊಂದು ಕಡೆಯಿಂದ ಹರ್ಕೊಂಡು ಹೋಗ್ತಾ ಇರುತ್ತೆ. ಯಾವ್ದಾದ್ರು ಒಂದು ರೀತಿಲಿ ಸಾಲ, ಕಮಿಟ್ಮೆಂಟು ಏನಾದರೂ ಒಂದು ಇದ್ದೇ ಇರುತ್ತೆ ಅವ್ರ ಲೈಫಲ್ಲಿ. ಆದರೆ ಫ್ರೆಂಡ್ಸ್, ನಾನು ಈ ಸಿಂಪಲ್ ಟೆಕ್ನಿಕನ್ನು ತಂದಿದ್ದೀನಿ. ಈ ಟೆಕ್ನಿಕ್ಕು ನಿಮ್ಮ ಲೈಫನ್ನು ಬದಲಾಯಿಸುತ್ತೆ ಖಂಡಿತ. ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿಯಿಂದ ಹೇಳ್ತಾ ಇದ್ದೀನಿ. ನೀವು ಈ ಟೆಕ್ನಿಕನ್ನು ಫಾಲೋ ಮಾಡಿ ಫಾಲೋ ಮಾಡಿ ನೀವು ನಿಮ್ಮ ಲೈಫನ್ನು ಬದಲಾಯಿಸ್ಕೊಳ್ಳಿ, ಓಕೆನಾ? ವಿಡಿಯೋನ ಶುರು ಮಾಡೋಣ ಗಾಯ್ಸ್. ಸ್ಟೆಪ್ ನಂಬರ್ ಒನ್ ಏನು ಅಂದರೆ, ಮೊದಲನೇದಾಗಿ ನೀವು ನಂಬಿಕೆ ಇಡಿ. ನೀವು ನಂಬಿಕೆಯಿಂದ ಈ ತಂತ್ರವನ್ನು ಮಾಡಬೇಕು. ಯಾವುದೇ ಥರದ ಟೆನ್ಷನ್ ಆಗಲಿ, ಎರಡು ಎರಡೆರಡು ಮನಸ್ಸಲ್ಲಿ ನೀವು ಮಾಡೋ ಥರ ಆಗಲಿ ಖಂಡಿತ ಇರಬಾರ್ದು, ಓಕೆನಾ? ನೀವು ನಂಬಿಕೆಯಿಂದ ಮಾಡಿ. ನಿಮಗೆ ಇರೋವಂಥ ಎಲ್ಲ ಟೆನ್ಷನನ್ನು ಬಿಟ್ಟಾಕ್ಬಿಡಿ. ಇನ್ನು ಮುಂದೆ ಆಗೋದೆಲ್ಲ ಒಳ್ಳೆಯದೇ, ಸರಿನಾ? ನೀವು ಕೂಲಾಗಿ ಉಸಿರು ತಗೊಳ್ಳಿ, ಕೂಲಾಗಿ ಉಸಿರು ಬಿಡಿ, ಸರಿನಾ?
ಕೂಲಾಗಿರಿ. ಒಟ್ಟಿನಲ್ಲಿ ನೀವು ಈ ತಂತ್ರ ಮಾಡೋಕ್ಕೂ ಮುಂಚೆ ಮೊದಲನೇದಾಗಿ ಕೂಲಾಗಿರಬೇಕು, ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸ್ಬೇಕು. ಮೈಗಳನ್ನು ಉಪ್ಪು ಮತ್ತು ನೀರಿನಿಂದ ಕೈ ತೊಳ್ಕೊಬೇಕು. ಇದರಿಂದ ನಿಮ್ಮಲ್ಲಿರುವಂಥ ನೆಗೆಟಿವಿಟಿ ಎಲ್ಲ ದೂರ ಆಗುತ್ತೆ. ಎರಡನೇದಾಗಿ ಈ ತಂತ್ರ ಮಾಡಬೇಕಾದ್ರೆ ನೀವು ಏನು ಬಳಸಬೇಕು, ತಂತ್ರಕ್ಕೆ ಏನು ಬೇಕು, ಆ ವಸ್ತುಗಳು ಏನು? ಫ್ರೆಂಡ್ಸ್, ಈ ಈ ತಂತ್ರಕ್ಕೆ ಬೇಕಾಗಿರೋದು, ಈ ಸೀಕ್ರೆಟ್ ತಂತ್ರಕ್ಕೆ ಬೇಕಾಗಿರೋದು ಒಂದು ಹಸಿರು ಬಟ್ಟೆ, ಶುದ್ಧವಾಗಿರೋ ಹಸಿರು ಬಟ್ಟೆ, ಐದು ರೂಪಾಯಿ ಕಾಯಿನ್ನು, ಒಂದು ತೆಂಗಿನಕಾಯಿ, ಸರಿನಾ? ಈ ಮೂರನ್ನು ನೀವು ಗಂಟು ಕಟ್ಟಿ, ಈ ಹಸಿರು ಬಟ್ಟೆಗೆ ತೆಂಗಿನಕಾಯಿ ಮತ್ತು ಐದು ರೂಪಾಯಿ ಹಾಕಿ ಗಂಟು ಕಟ್ಟಿ ಅದನ್ನು ನೀವು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇಡಬೇಕು. ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಬೇಕಾದ್ರೆ ಒಂದು ಬೀಜಾಕ್ಷರಿ ಮಂತ್ರವನ್ನು ಹೇಳ್ತೀನಿ. ಆ ಬೀಜಾಕ್ಷರಿ ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ನೀವು ಆ ಗಂಟಿನ ಮುಂದೆ ಕೂತ್ಕೊಂಡು ಹೇಳಬೇಕು. ನೀವು ದೀಪಗಳನ್ನು ಹಚ್ಚಿ ಮಾಮೂಲಿ ನೀವು ವಾರ ಪೂಜೆ ಮಾಡ್ತಿರಲ್ಲ ಹಾಗೆ ಪೂಜೆ ಮಾಡಬೇಕು. ಜೊತೆಯಲ್ಲಿ ಈ ಗಂಟನ್ನು ದೇವರ ಮುಂದೆ ಇಟ್ಟು ದೀಪಗಳನ್ನು ಹಚ್ಚಿ ಅದಕ್ಕೆ ಹೂವು, ಅರಿಶಿನ, ಕುಂಕುಮ ಹಾಕಿ ಆಮೇಲೆ ಈ ಬೀಜಾಕ್ಷರಿಯನ್ನು ಹೇಳಬೇಕು. ಈ ಬೀಜಾಕ್ಷರಿ ಮಂತ್ರ ಹೀಗಿದೆ ಫ್ರೆಂಡ್ಸ್, ಅದನ್ನು ಡಿಸ್ಪ್ಲೇ ತೋರಿಸ್ತೀನಿ, ಬರ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ರೀಂ, ಓಂ ಶ್ರೀಂ ಹ್ರೀಂ ಕ್ರೀಂ, ಸರಿನಾ? ಇದನ್ನು ನೀವು ಇಪ್ಪತ್ತೊಂದು ಸಲ ಹೇಳಬೇಕಾಗುತ್ತೆ. ನೀವು ಇದನ್ನು ಹೇಳಿದ್ಮೇಲೆ ನೀವು ಒಂದು ಅಫರ್ಮೇಷನ್ ಮಾಡಬೇಕಾಗುತ್ತೆ. ಅಫರ್ಮೇಷನ್ ಅಂದರೆ ನಾನು ಮೊದಲೇ ಹೇಳಿದ್ದೀನಿ, ನೀವು ನಿಮ್ಮ ಏನೇ ಕೋರಿಕೆ ಇದೆ ಅದು ಈಗಾಗಲೇ ಆಗೋಗಿದೆ ಅಂತ ನೀವು ಫೀಲ್ ಮಾಡಬೇಕು, ಸರಿನಾ? ನನಗೆ ನನ್ನ ಲೈಫಲ್ಲಿ ಆರ್ಥಿಕ ಹರಿವು ಹೆಚ್ಚಾಗಿದೆ, ನಾನು ಶ್ರೀಮಂತ ಆಗಿದ್ದೀನಿ, ನಾನು ನನ್ನ ಲೈಫಲ್ಲಿ ಏನೇ ಆಕರ್ಷಣೆ ಮಾಡಿದ್ರೂ ಅದು ನನಗೆ ಸುಲಭವಾಗಿ ಸಿಗ್ತಾ ಇದೆ, ಸಿಕ್ಕಿದೆ ಅಂತೇಳಿ ನೀವು ಕಣ್ಮುಚ್ಕೊಂಡು ವಿಜುವಲೈಸೇಷನ್ ಮಾಡ್ಕೊಳ್ಳಿ. ವಿಜುವಲೈಸೇಷನ್ ಮಾಡಿಕೊಂಡು ಈ ಅಫರ್ಮೇಷನ್ನ ಏಳು ಸಲ ಹೇಳಬೇಕು. ಯಾವುದಾದ್ರೂ ಸರಿ, ನೀವು ಮೂರನ್ನು ಹೇಳ್ಬೋದು, ಇಲ್ಲ ಒಂದನ್ನು ಹೇಳ್ಬೋದು. ಅಫರ್ಮೇಷನ್ನ ನೀವೇ ರೆಡಿ ಮಾಡ್ಕೊಳ್ಬೇಕಾದ್ರೆ ಹೇಳ್ಬೋದು, ಇಲ್ಲ ನಾನು ಹೇಳ್ಕೊಟ್ಟಂಗೆ ಹೇಳಿ, ಸರಿನಾ? ಏಳು ಸಲ ಹೇಳಬೇಕು. ಏಳು ಸಲ ಹೇಳಿ ನೀವು ಧ್ಯಾನ ಮಾಡಿ. ನಿಮ್ಮ ದೇವ್ರ ಮನೇಲಿ ಒಂದು ಐದು ನಿಮಿಷ ಧ್ಯಾನ ಮಾಡಿ, ನಿಮ್ಮ ಮನಸ್ಸನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ ಖಂಡಿತ. ನೀವು ಈ ಗಂಟೆಗೆ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಇಪ್ಪತ್ತೊಂದು ದಿನ ನೀವು ಒಂದೇ ಗಂಟೆಗೆ ಪೂಜೆ ಮಾಡಬೇಕು. ಪದೇ ಪದೇ ಗಂಟನ್ನು ಬದಲಾಯಿಸೋ ಅಗತ್ಯ ಇಲ್ಲ, ಸರಿನಾ? ಇಪ್ಪತ್ತೊಂದು ದಿನ ನೀವು ಈ ಗಂಟಿಗೆ ಪೂಜೆ ಮಾಡಿ. ಇಪ್ಪತ್ತೊಂದು ದಿನ ಆದಮೇಲೆ ನೀವು ಹೊಸ ಗಂಟನ್ನು ಇಡ್ಬೋದು. ಹೇಗೆ ಹೇಳ್ತೀನಿ ಫ್ರೆಂಡ್ಸ್, ಈ ಗಂಟನ್ನು ಯಾವ ದಿನ ಮಾಡಬೇಕು, ಎಷ್ಟು ಗಂಟೆಗೆ ಮಾಡಬೇಕು?
ಈ ಗಂಟನ್ನು ನೀವು ಶುಕ್ರವಾರ, ಗುರುವಾರ, ಪೌರ್ಣಮಿ, ಅಮಾವಾಸ್ಯೆ, ಫುಲ್ ಮೂನು ನ್ಯೂ ಮೂನಲ್ಲಿ ಶುಕ್ರವಾರ ಗುರುವಾರದಲ್ಲಿ ಮಾಡ್ಬೋದು. ಗುರುವಾರ, ಶುಕ್ರವಾರ ಈ ಯಾವುದೇ ದಿನ ಮಾಡಿದ್ರು, ಜೊತೆಗೆ ಅಕ್ಷಯ ತೃತೀಯ, ಅಕ್ಷಯ ತೃತೀಯದಲ್ಲೂ ಮಾಡ್ಬೋದು, ಸರಿನಾ? ಈ ಯಾವುದೇ ಟೈಮಲ್ಲಿ ಮಾಡಿದ್ರು ನೀವು ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ಮುಗ್ದೋಗ್ಬೇಕು, ಸರಿನಾ? ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆ ಮಧ್ಯದಲ್ಲಿ ನೀವು ಈ ಗಂಟನ್ನು ಮಾಡಿ ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡಿ. ಮನೆ ಸ್ವಚ್ಛವಾಗಿರಬೇಕು, ನಮ್ಮ ಮನಸ್ಸು ಸ್ವಚ್ಛವಾಗಿರಬೇಕು, ಮನೆ ಸ್ವಚ್ಛವಾಗಿರಬೇಕು, ದೇವರ ಮನೆ ಸ್ವಚ್ಛವಾಗಿರಬೇಕು, ಸರಿನಾ? ಇದನ್ನು ನೀವು ಪಾಲಿಸಿ, ಸರಿನಾ ಫ್ರೆಂಡ್ಸ್? ನೀವು ಇಷ್ಟು ದಿನದಲ್ಲಿ ಪೂಜೆ ಮಾಡ್ಬೋದು. ಯಾವ ದಿನ ಬೇಕಾದರೂ ಶುರು ಮಾಡಿ. ಅಮಾವಾಸ್ಯೆ ಪೌರ್ಣಮಿಲಿ ಮಾಡಿದ್ರೆ ತುಂಬ ಪವರ್ಫುಲ್, ಸರಿನಾ? ತುಂಬಾ ಬೇಗ ರಿಸಲ್ಟ್ ಬರೋವಂಥ ದಿನ, ತುಂಬ ಪವರ್ಫುಲ್ಲು. ನೀವು ಯಾವ ದಿನ ಮಾಡಬೇಕು ನೀವು ಡಿಸೈಡ್ ಮಾಡಿ, ಸರಿನಾ? ಶುಕ್ರವಾರ ಮಾತ್ರ ಬೇಕಾದರೆ ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆ ಮಾಡ್ಬೋದು, ಆರರಿಂದ ಏಳು ಗಂಟೆ, ಸರಿನಾ? ಗುರುವಾರ ಪೌರ್ಣಮಿ ಅಮಾವಾಸ್ಯೆಯಲ್ಲಿ ಮಾರ್ನಿಂಗ್ ಟೈಮೇ ಮಾಡಬೇಕು, ಅಕ್ಷಯ ತೃತೀಯದಲ್ಲೂ ಮಾರ್ನಿಂಗ್ ಟೈಮೇ ಮಾಡಬೇಕು. ಇದನ್ನು ನೀವು ಪಾಲಿಸ್ಕೊಂಡು ಬನ್ನಿ. ಡೈಲಿ ಇದನ್ನು ಪೂಜಿಸುವಾಗ ಈ ಬೀಜಾಕ್ಷರಿ ಮಂತ್ರವನ್ನು ಹೇಳಿ, ನೀವು ಅಫರ್ಮೇಷನನ್ನು ಹೇಳಿ ಇಪ್ಪತ್ತೊಂದು ದಿನದವರೆಗೂ. ನಿಮಗೆ ಇಪ್ಪತ್ತೊಂದು ದಿನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಏನಾದರೂ ಒಂದು ಸಿಂಟಮ್ಸ್ ಬಂದೇ ಬರುತ್ತೆ ಗಾಯ್ಸ್. ಏನಾದರೂ ಒಂದು ಸಿಂಟಮ್ಸು ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಲೈಫಲ್ಲಿ ಚೇಂಜಸನ್ನು ನೀವು ನೋಡ್ಬೋದು, ಗೊತ್ತಾಯ್ತಾ? ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿಯಿಂದ ಹೇಳ್ತಾ ಇದ್ದೀನಿ. ಇದು ಆಲ್ರೆಡಿ ಪ್ರಾಚೀನ ಕಾಲದ ಸಂತರು ಪ್ರಯತ್ನ ಮಾಡಿದಂಥ ವಿಶೇಷ ತಂತ್ರ, ಸರಿನಾ? ಇದನ್ನು ನೀವು ಖಂಡಿತ ನಿಮ್ಮ ಆರ್ಥಿಕ ಅಭಿವೃದ್ಧಿಗೆ ಬಳಸ್ಕೋಬೋದು. ಇದನ್ನು ನೀವು ಇಪ್ಪತ್ತೊಂದು ದಿನದ ನಂತರ ಇದನ್ನು ಈ ಗಂಟನ್ನು ಏನು ಮಾಡಬೇಕು? ಈ ಗಂಟನ್ನು ನೀವು ಒಂದು ಹರಿಯೋ ನದಿ ನೀರಿಗೆ ಹಾಕಿ, ಇಲ್ಲ ಅಂದರೆ ನಿಮ್ಮ ಊರಿನಲ್ಲಿ ನೀರು ನದಿ ಇಲ್ಲ ಅಂದರೆ ನೀವು ಅದನ್ನು ಗಿಡ ಮರ ಯಾವುದಾದ್ರೂ ಸರಿ ಅದರ ಬುಡಕ್ಕೆ ಹಾಕಿಬಿಟ್ಟು ಬನ್ನಿ. ನೀವು ಆಮೇಲೆ ಮತ್ತೆ ನೀವು ಇಪ್ಪತ್ತೊಂದು ದಿನ ಶುರು ಮಾಡ್ಬೋದು. ಹೊಸ ಗಂಟನ್ನು ಇಟ್ಟು, ಹೊಸ ಗಂಟಿಟ್ಟು ನೀವು ಇಪ್ಪತ್ತೊಂದು ದಿನ ಮತ್ತೆ ಪೂಜೆಯನ್ನು ಕಂಟಿನ್ಯೂ ಮಾಡ್ಬೋದು. ನಿಮಗೆ ನಿಮ್ಮ ಲೈಫಲ್ಲಿ ಚೇಂಜಸ್ಸನ್ನು ನೀವು ನೋಡ್ತೀರಾ, ಆರ್ಥಿಕ ಅಭಿವೃದ್ಧಿಯನ್ನು ನೀವು ನೋಡ್ತೀರಾ. ಹಂಡ್ರೆಡ್ ಪರ್ಸೆಂಟ್ ಗಾಯ್ಸ್, ನೀವು ನಿಮ್ಮ ಲೈಫಲ್ಲಿ ಚೇಂಜಸ್ಸನ್ನು ನೋಡಿ ನನಗೆ ಕಾಮೆಂಟ್ ಮಾಡೋದನ್ನ ಮರಿಬಾರ್ದು, ಸರಿನಾ ಫ್ರೆಂಡ್ಸ್? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಈ ಸೀಕ್ರೆಟ್ ತಂತ್ರ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ, ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಖಂಡಿತ ನಿಮಗೂ ಅದೇ ಫೀಲಿಂಗ್ ಇದ್ದರೆ ನೀವು ಕೂಡ ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಷನ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಒಳ್ಳೆಯದಾಗಲಿ, ಸರಿನಾ? ನೀವು ಇದೇ ಥರದ ಸ್ಪಿರಿಚುಯಾಲಿಟಿ, ಮ್ಯಾನಿಫೆಸ್ಟೇಷನ್ನು, ತಂತ್ರವಿದ್ಯೆ ಯಾವುದೇ ಅದು ಆಗಲಿ ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ತಯಾರಿದ್ದೀನಿ.
ನಿಮಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇತ್ತಾ? ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮಗೆ ಸ್ಪೆಷಲಾಗಿ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡಬೇಕಾ, ವಿಡಿಯೋ ಮಾಡಿ ತಿಳಿಸ್ಬೇಕಾ? ಖಂಡಿತ ನಾನು ಮಾಡ್ತೀನಿ. ನನಗೆ ಕಾಮೆಂಟ್ ಬಾಕ್ಸಲ್ಲಿ ನೀವು ಹೇಳಬೇಕು, ಸರಿನಾ? ಇಂಥ ಇಂಥ ಕಾರ್ಯದ ಬಗ್ಗೆ, ಇಂಥ ವಿಷಯದ ಬಗ್ಗೆ ವಿಡಿಯೋ ಮಾಡಿ ನಮಗೆ ಹೇಳಿ ಅಂತೇಳಿ ನನಗೆ ತಿಳಿಸ್ಕೊಡಿ, ನನಗೆ ಕಾಮೆಂಟಲ್ಲಿ ತಿಳಿಸಿ. ನಾನು ಆ ವಿಷಯದ ಬಗ್ಗೆನೂ ಫುಲ್ ಡೀಟೇಲಾಗಿ ರಿಸರ್ಚ್ ಮಾಡಿ ಫುಲ್ ಡೀಟೇಲಾಗಿ ರಿಸರ್ಚ್ ಮಾಡಿ ನಾನು ಅದರಲ್ಲಿ ಏನಾದರೂ ಪ್ರಯೋಗ ಬಂದಿದ್ದರೆ, ಒಳ್ಳೆಯದಾಗಿದ್ದರೆ ಅಂತ ವಿಶೇಷ ತಂತ್ರವನ್ನು ಹುಡುಕಿ ತಂದು ನಿಮ್ಮ ಮುಂದೆ ಇಡ್ತೀನಿ. ಖಂಡಿತ ಫ್ರೆಂಡ್ಸ್, ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ ಗಾಯ್ಸ್. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching. Bye friends, love you all.